ಏ ನಡಿ, ಬರಬರ ನಡಿ.
ಮಕ್ಕಳ್ರಿ ಇದೆ.
ಏನ್ ತೆಗಿ?
ಆಕಿ ಆಕಿ ಹೆಗಲ ಮ್ಯಾಗ ಕೈ ಹಾಕಿ ಅಲ್ಲಿ.
ನಾನು ಏ, ನಾನು ಹೇಳ್ತಿದ್ದ ಏಕೆ?
ಬಂದ್ವಿ. ನಿನ್ ಹೆಂಡ್ತಿದ್ದಾಳೆ?
ಹಾ, ಹೇಳಕಿನ ಯಾರು?
ಅವ್ನು ಕೆಟ್ಟ ಹಮಾಲಿ ಮಾಡ್ಕೊಂತೀವಿ ಹಡಿಸ್ಕೊಂಡ ಮಗ. ನಾವು ಹೋಯ್ತೆ ಅಂದ ಮಗ, ನಾನು ಹೇಳ್ತತ್ತ ಆಕಿ ಹೋಗಿ ಕೈ ಹಾಕ್ಯಾನ ಮಗ.
ನಾನು ಹೇಳ್ತಾಳೆ ಯಾಕೆ?
ನಿನ್ನ ಹೆಂಡ್ತಿಗೆ ಬರ್ತಾಳ, ನಾನು ಹೆಂಡ್ತಿದ್ದಾಳ ಆಕೆ.
ಬಳ್ಳ ಸರಿ, ನಾನು ಹೇಳ್ತಾಳಕ್ಕೆ.
ನನ್ನ ಮಗನ. ನೀನು ಕಿವಿ ಅಡ್ಡಿಗೆ ಏನ್ ಕಿವಿ ಗಡ್ಡಿಗೆ?
ಗೆಡ್ಡಿಗೆ ಬಿಡ್ತಾರ ಮತ್ತೆ ಹೇಳ್ತಾನೆ. ಏನ್ ಮಾಡ್ತಾರೆ?
ಏನ್ ಏನ್ ಮಾಡ್ತಿ?
ಏನ್ ಮಾಡ್ತಿ? ಏನ್ ಮಾಡ್ತಿ? ಏನ್ ಮಾಡ್ತಿ?
ಸರಿ.
ಸರಿ.
ಯಾರು ನೀವು?
ಇವ್ ಬಾಳ ಸರಿ.
ಏನಾತ್, ಏನಾತ್, ಯಾರ್ ನೀವು?
ಏನ್ ಬಾಳ ಈಗ ನೋಡಿ ಅಲ್ಲಿ ನಾವು ಪಾಪ ಈಗ ನಾವ್ ಗಂಡ ಹೆಂಡತಿ ಕೂಡಿ ದೇವ್ರ ಹೊಂಟೇವ್ರಿ. ಹಾ, ಇವಂಗ ನಮ್ಮ ಲಗೇಜ್ ಬಾಳ ಇದ್ರಿ.
ಹಾ.
ಈ ಲಗೇಜ್ ತಗೊಂಡ ಇವಂಗ ಹಮಾಲಿ ಕೊಡ್ತೇವು, ಒಂದ್ ಹೊತ್ಕೊಂಡ್ ಬಾತ್ ಹೇಳವ್ರಿ.
ಆಕಿ ಮಾಡಿ ಒಬ್ರಕಿನ ನೀವ್ರಿ ಇಬ್ರು
ಅದರಿ, ನಾವ್ ಇಬ್ರು ಗಂಡ ಹೆಂಡತಿ ಕೂಡಿ ದೇವ್ರ ಹೊಂಟಿದ್ರಿ ನಾವ.
ಯಾರ?
ಇವ್ ಹಮಾಲ್ದಾರ್ರಿ, ನಮ್ಮ ಹಮಾಲ್ ಇವ.
ಏ, ನೀ ಯಾಕೆ
ನೀ ಯಾಕೆ ಹಮಾಲಿ ತಗೊಂಡೋಲ್ಲ ನೀ?
ನೀ ತಗೊಂಡ್ ಹಮಾಲಿ.
ಏ ಮಗ, ಈಕಿ ನಾನು ಹೇಳ್ತಿದ್ದಾಳ.
ಏ ಮಳ ಮಳ, ನಿನ್ನ ಬಾಯಿ ಬಿಟ್ರ.
ನೀನ್ ಕಿವಿ
ಕಬ್ಬರಿ ಹಂಗೆ.
ನೀನ್ ಎಬ್ಬಿಗೆ ಬರ್ತದ ಸುಮ್ಮನೆ ಬರಕ. ಯಾಕ್ರು? ಏ, ಇವ್ರು ಯಾರು?
ನಾನು ಹೆಂಡ್ತಿ.
ಮತ್ತೆ ನಮ್ದು ಕಾಕಂಡಗಿರಿ. ನಾವು ನಡ್ಕೋತ ಹೋಗ್ಬೇಕಂತ ದೇವ್ರಿಗೆ ಹರಕೆ ಹೊತ್ತೇವ್ರಿ. ಇಬ್ರು ಗಂಡ ಹೆಂಡತಿ ನಡ್ಕೋತ ಹೊಂಟೇವ್ರಿ. ಈ ಲಗೇಜ್ ಬಾಳ ಇದ್ರಿ. ಅದಕ್ಕ ಇವಾಗ ಹಮಾಲಿ ಕೊಡ್ತೇವಪ್ಪ, ನಮ್ ಜೋಡಿ ಒಟ್ಟ ಹೊತ್ಕೊಂಡ್ ಬಾ ಅಂತ ಹೇಳಿದೇವ್ರಿ. ಇಲ್ಲಿ ಬಂದ ನಾನು ಹೆಂಡತಿ ಕಡ್ಮ, ನಾನು ಹೆಂಡತಿಗೆ ಇವ.
ಯಪ್ಪೋ, ಹಡಿ ಹಡಿ ಬಡ್ಕೊಳ್ಳ, ನಾನು ಹೇಳ್ತಿದ್ದಾಳ್ರಿ ಈಕೆ.
ಮತ್ ನೀವ್ ಹಿಂಗತ್ತಾರ, ಮತ್ ನೀ ಹಿಂಗತ್ತಿ.
ಇವನಾರಿ ಹಮಾಲಿ ಇವನ ಕರ್ಗಾರ ಸುಳ್ಳು ಮಗ.
ಏ, ನಿನ್ ಹೇಳಿಲ್ಲ ಹಮಾಲಿ ಕೊಡ್ತಾರ, ಹೊತ್ಕೊಂಡ್ ಬಾ ಅಂತ.
ಅವ ಹಮಾಲ್ ತರ ಕಾಣಂಗಿಲ್ಲ, ನೀನ ಬೇರೆ ಕಾಣ್ತಿ, ಅವನ ಬೇರೆ ಕಾಣ್ತಾನ.
ನೀನ ಬೇರೆ
ಹಂಗ ಕಾಣಂಗಿಲ್ಲ ಅವ.
ಏ ಗಪ್ಪಪ್ಪ, ಹಂಗ ಬೇಡ, ಹೆಣ್ಮಗಳಿಗೆ ಕೇಳೋಣ.
ಕೇಳ ಹಾ, ಕೇಳಿ.
ನಿನ್ ಗಂಡ ಯಾರ?
ನನ್ ಗಂಡ್ರಿ?
ಹಾ.
ನಾನು ಏನ್ ತಿಕ್ಕಿನಾರಿ ಹೇಳ.
ಇವ್ರಿ ನನ್ ಗಂಡ್ರಿ.
ಹಾ,
ಹೊರಿ ಹೊರಿ ಅವ್ನ. ಹೊರಿ ಅವ್ನ. ಯಾ, ನಾ ನಿಮಗ್ ಪುಣ್ಯ ಬರ್ಲಿ, ನೀವು ಬರ್ಲಿಕ್ಕೆ ನಾನು ಚಂದ ಮಾಡ್ತೀವಿ ನಾವು.
ಇದಪ್ಪ ಎಲ್ಲಿ ಹೊಂಟ್ರಿ ನೀವೀಗ?
ದೇವ್ರ ಹೊಂಟಿವಲ್ರಿ ಕಡೆ ಇಬ್ರು ಗಂಡ ಹೆಂಡತಿ ಕೂಡಿ.
ದೇವ್ರ ಹೊಟ್ರಿ ಈಗ?
ಹ್ಞೂ ರೀ.
ಈಗ
ಸಂಶಯ ಬಂದ ಅವ್ನು ಓಡಿಸ್ಯಾವ ನಾವು.
ಹಿಂಗನ್ರಿ?
ಬಾ ಪುಣ್ಯ ಆತ್ರಿ ಬಿಡ್ರಿ, ಬಾ ಪುಣ್ಯ.
ಏ, ನೀವು ಬರ್ಲಿಕ್ಕೆ ಅವೇನ್ ನಮ್ ಗಂಟೆ ಬೀಳ್ತೀನಿ ನಾವು.
ಈಗ ರೀ, ಕುರಿ ಅವ್ರಿ ಸುಮ್ಮನೆ ದೇವ್ರಿ ಹೋಗಮ್ಮ ನಡ್ರಿ, ತೊಂದ್ ಹೋಗಣ ಸುಮ್ಮ.
ಹಿಂಗ್ರೆ?
ದೇವರ ಬಾರ ಅಡ್ಯಾಡ ಬೇರೆ ಮರ ಕುರಿ, ಅದು ಕುರಿ ಹೋರಿ.
ಯಾವ್ದಾದ್ರಿ ಮಾಡ, ನಿಮ್ ಪುಣ್ಯ ಬರ್ಲಿ ನಿಮಗ.
ಹೋಗಪ್ಪ ಹೋಗ.
ಬರ್ರಿ ನಗರ.
ಹಾ, ನಡ್ರಿ ಹಂಗಾರ.
ಬರ್ತೇವ್ರಿ.
ಬರುನ್ರಿ.
ಹೋಯ್ ಹೋರಿ.
ಹ್ಞೂ.
ಏನ್ ಜಾತ್ರೆಗೆ ಹೊಂಟ್ರಿ? ಏನ್ ಜಾತ್ರೆ ಇಡ್ಲಾಕ್ ಹೊಂಟ್ರಿ? ಉಪಾಯ ಇಟ್ಟು ಗಬ ತಗೊಂಡ.
ನೋನು ಕುರಿಯಾರ ಮರಿ ತಗೊಂಬರ್ದ ಅಂತ ಮಂದಿತ್ತಪ್ಪ ಈಗ. ನೋಡ್ ತುಡುಗರು ಇರ್ಲಿಲ್ಲ ಇನ್ನ ಅದಾರಪ್ಪ ತುಡುಗ್ರ. ತ್ವಾಟ ಬೈತ ಮಾಡ್ತೇವೆ ನಾವ. ಮನುಷ್ಯರೇ ಗಂಟು ಬಿದ್ದಾರ ಈಗ. ಅವನವನು ಸಿಕ್ಕ್ರ ಹೇಳಪ್ಪ ಅವನು. ಅವ್ ಎಲ್ಲಿ ಹೋದ್ರೆ ಬಿಡ್ತಾನೆ ಅವನು. ಬಹುಶಃ ಯಾಕಡೆ ಹೋಗಿರ್ಕವ. ಈ ಕಡೆ ಮನೆಗಳು ಭಾಳ ಅದಾವ, ಈ ಕಡೆ ಹೋಗಿರ್ಲಿಕ್ಕಿಲ್ಲ ಅವ. ಈ ಕಡೆ ಹೋಗಿರ್ಬೇಕು ಬಹುಶಃ. ಮಾಡ್ತಾನೆ ಕಪ್ಪನೆ ಅವನು. ನೀನು ಅವನು ಏ ಮರಿ ಬಿಡಲ್ಲ. ಏ ಮಂಗ್ಯಾನ ಮಗ, ಏ.
ಇವ್ ನೋನ್ ಮಂಗ್ಯಾನ ಮಗನ್ ಇದು ಹಂಗ ಒದರ್ಸತ್ ನೋಡಿ.
ನೀನು ಅವನು ಮಂಗ್ಯಾನ ಮಗ. ಇವ್ನು ಎಲ್ಲಿ ಗಪ್ಪ ಅಲ್ಲ ಸುಳ್ಳು ಮಗ. ಯಪ್ಪೋ, ನಾನೇ ಕೊಟ್ರೆ 20-30 ಸಾವಿರ ಮರ್ಯಾದ. ಹಿಂಗ ಹೋಗಿರ್ಬೇಕು, ಹಿಂಗ ದಾರಿ ಐತಿ.
ನೋನ್ ಗಚ್ಚಿ ಬಾಯ್ ಹಿಡಿತೀನಿ ಹೋದನ ಕಡೆ ಹೋದ ಹೋದ ಕಂಡ.
ಸಾಲಿ ಚಂದಂಗ ಕಲಿಯಪ್ಪ, ಇಂಜಿನಿಯರ್ ಆಗು, ಯಾವ್ದು ಬೇಕಾದಾಗ ಆಕತ್ತ. ಚೆನ್ನಾಗಿಲ್ಲತ್ತಾರ ಬಿಸಿಲಾಗ ಹಿಂಗೆ ತೇಕಾಡ್ದಾಕತ್ತಮ್ಮ.
ಆಯ್ತು, ನಾ ಡಾಕ್ಟರ್ ಹಾಕಿಲಿಕ್ಕ ಇಂಜಿನಿಯರ್ ಹಾಕಿ ನಾಳೆನ.
ಹ್ಞೂ, ಚಂದಂಗೆ ಕಲಿಯಪ್ಪ. ನಾವು ಬಿಸಿಲಾಗ ನೋಡಿ ಈಗ ತೇಕುದ್ ನಡ್ದೈತಿ ನೋಡು. ಹ್ಞೂ, ಚಂದಂಗೆ ಕಲಿತ್ ಬಾ ಯಪ್ಪ. ಏನು ಹೇಳ್ತಾನ? ಹ್ಞೂ.
ಆಹಾ, ನೋಡ ಮಗ, ಆ ಮರಿ ತಂದು ಎಲ್ಲಿ ಮುಚ್ಚಿಟ್ಟಾನ ಇಟ್ಟಾನು. ಇಲ್ಲಿ ಬಂದ ಉಳ್ಳಾಗಡ್ಡಿ ಕಸ ತಗಂಗ ನಾಟಕ ಮಾಡ್ತಾನೆ ಮಗ ಇವ.
ಏ ಅಪ್ಪ, ನನ್ ಮೊಮ್ಮಗ ಏನ್ ಮಾಡ್ಯಾನ? ಏ ತಮ್ಮ, ಏ ತಮ್ಮ, ಏನ್ ಮಾಡ್ಯಾನ ಅವ?
ಬಾ ಇಲ್ಲಿ.
ಇಲ್ಲಿ ಏನ್ ಮಾಡ್ಯಾನ ನನ್ ಮಾಮಗ? ಯಾಕ ಚಂತನ ನನ್ ಕೂಡ ಇಲ್ಲೇ ಮೇವ್ ಕಿತ್ತಲಾತ್ತಾನ?
ಅವ್ ಏನ್ ಮಾಡ್ಯಾನ ಗೊತ್ತ? ಅವ್ ಏನ್ ಮಾಡ್ಯಾನ ಗೊತ್ತಾದ್ರ ಅವನ.
ಏನ್ ಮಾಡ್ಯಾನ? ಏನ್ ಮಾಡ್ಯಾನ? ನನ್ ಕೂಡ ಚಂತನ ಇಲ್ಲ ಮೇವ್ ಕಿತ್ತಲಾತಾನ.
ಏ, ಮೇವ್ ಕಿತ್ತಾನ? ಕೇಳ, ಏನ್ ಮಾಡ್ಯಾನ? ಏ, ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ.
ಯಾಕ ಯಪ್ಪ, ಏನ್ ಮಾಡಿ?
ಏನು ಮಾಡಿಲ್ಲ.
ಮತ್ತೆ ಯಾಕ ಇದು ಇಲ್ಲೇ ನನ್ನ ಕೂಡ ಅದಾನನ್ರಿ?
ಅಲ್ಲಿ ಕುರಿಯಾಗ ಅಲ್ಲಿ ಕುರಿ ಮೇಯ್ಸಾತನ. ಆ ಕುರಿಯಾರ ಮರಿ ತುರು ಮಾಡ್ಕೊಂಡ ನೀವ.
ಇಲ್ಲ ಯಪ್ಪ.
ಏನಿಲ್ಲಪ್ಪ?
ಅಂತ ಮಂದಿ ಅಲ್ಲ ನಾವು.
ಅಂತ ಮಂದಿ ಅಲ್ಲ?
ಅಲ್ಲ, ನೀವ್ ಇದು ತಪ್ರಾನಿ ಒರೆಸ್ಬೇಡಿ.
ನೀ ಹಿಂಗ್ ಮಾಡಿ ಅವ್ರ ಹಿರಿಯರಿಗೆ ಇಂತ ಬುದ್ಧಿ ಕಲ್ಸ್ತೀರಿ ನೀವು.
ಹೆಂಗ್ ಕಲ್ಸ, ಏನ್ ಕಲ್ಸ?
ಹಿಂಗ್ ಮಾಡಿ ಏಸ್ ಮಾಡಿ ತುರಿ ಮಾಡಕತ್ತೀನಿ.
ಏ, ಅಲ್ಲಿ ಚಂತನ ಮೊಮ್ಮಗ ನನ್ ಕೂಡ ಮೇವ್ ಕಿತ್ತಲಾತೈತಿ.
ಹಾ, ಹಿಂಗ್ ಸರಿ.
ಉಳ್ಳಾಗಡ್ಡಿ ಸತ್ತಾಗಿಲ್ಲ ಅತ್ತೇವ್ ನಾವು.
ಹಿಂಗ್ ಸರಿ ಕಟ್ಟ ಹುಡುಗರಿಗೆ ತುಡುಗರು ಮಾಡ್ತೀರಿ ನೀವು.
ಯಾಕ, ಯಾವಾಗ ಮಾಡ್ಯಾವ ನಾವು?
ಇವತ್ ಮರಿ ತುಡುಗಾರ, ನಾಳೆ ಬ್ಯಾಂಕ್ ತುಡುಗ ಮಾಡ್ತಾರೆ ಇವ್ರ.
ಇಲ್ಲಪ್ಪ, ನಾವೇನು ಮಾಡಿಲ್ಲ.
ಏ ಬಾಯ್ಲೆ, ಏ ಬಾಯ್ಲೆ.
ಇಲ್ಲ, ಚಂತನ ನನ್ ಕೂಡ ಏ ತಮ್ಮ, ಹಿಂದಾಗಡೆ ಬ್ಯಾರೆ ಆದಿತ್ತು ನೋಡು.
ಏನ್ ಬಾಯಿ? ಯಾ ಮರಿ ಅಕ್ಕ, ಮತ್ತೆ ಮರಿ ತಂದ ನಾನು.
ಹಾ, ಎದ್ರ ಸರಾಗಿಲ್ಲಿಂದು ಚಂತನ ನನ್ ಕೂಡ ಮೇವ್ ಕಿತ್ತಲಾತೈತಿ ಮೊಮ್ಮಗ.
ಆ ಮರಿ ಎಲ್ಲಿ ಕೇಳವನ?
ಎಲ್ಲ ನಾವು ಕೇಳವನ.
ಅಲ್ಲ, ದೇವ್ರ ಬಿಟ್ಟು ಮರಿ ಐತೆ, ದೇವ್ರ ಬಿಟ್ಟಿದ್ದೈತೆ.
ಇಲ್ಲ, ನೀ ಬಿಟ್ಟಿರ್ಬೇಕ, ನಮ್ಗ್ ಗೊತ್ತಿಲ್ಲ ಅದ್ ನಿನ್ ಮರಿ.
ಮತ್ ನಿಮ್ ದೇವ್ರ ನೋಡ್ಕೊತಾನ ಮತ್ತ.
ನೋಡ್ಕೊಳಲಕ್ಕ ಹೋಗ.
ಏ ಅಲ್ಲಿ ಎಲ್ಲಿ ಅದ್ರ? ನೀವು ಸುಳ್ಳು ಹೇಳ್ಬೇಡ. ಎಲ್ಲಿ? ಏ ಬಾಯ್ಲೆ, ಆ ಮರಿ ಎಲ್ಲಿಟ್ಟ? ಅದು ಗುಲ್ಬರ್ಗ ನೋಡಿ, ಅದು ಗುಲ್ಬರ್ಗ ಬಂದಿನ ಬಿಟ್ರ ದೇವ್ರಿಗೆ.
ಎಲ್ಲಿ ಮರಿ ಇಲ್ಲ ತಮ್ಮ, ನೀ ಇರ್ಬೇಕ ನನ್ನ ಮೊಮ್ಮಗ ನನ್ ಕೂಡ ನನ್ ಚಂತನ.
ನಾನು ಕಣ್ಣಾರ ನಾನು ನೋಡಿ ತಂದ ನೀವು.
ಏನ್ ನೋಡಿ?
ಆ ಮರಿ ತಂದನವ.
ಇಲ್ಲ, ನನ್ನ ಮೊಮ್ಮಗ ತಗೊಂಡಿಲ್ಲ ನೋಡು.
ತಗೊಂಡ್ ನೋಡ್ಲ.
ನೋಡಿಲ್ಲ.
ಏ ಎಲ್ಲಿ ಬೇ ಬುಡುಗರ ಗಾಡಿನ ನಿನ್ ಬುಡುಗರ ಮತ್ತ ಬಟ್ಟೆ ಹೇಳ್ತಾರ.
ಏಯ್ ಏ ತಮ್ಮ, ಈಗ ಇಲ್ಲ ಇಲ್ಲಿ, ನಾ ಹೇಳ್ತೀನಿ ಕೇಳಿಲ್ಲ. ಚಂತನ್ ನನ್ನ ಮೊಮ್ಮಗ ನನ್ ಕೂಡ ಅದಾನ. ಈ ತಗಲ್ ಜಗಳ ಮಾಡ್ಬೇಡ ನೀನು.
ಬಾಯಿಗ ಇವ್ ಮರಿ ತಂದ ನೋಡಿನವ.
ಯಾವಾಗ ನೋಡ್ತಿ?
ನಾ ತಂದೆ.
ಹೋಗ ಹುಚ್ಚ ಹೋಗ.
ಅವ್ನ್ ಬೆನ್ನತ್ತೆ ಬಂದನ.
ಸುಮ್ಮ ಹೋಗ ಕಡೆ.
ಬೆನ್ನತ್ತೆ ಬಂದನವ.
ಏನ್ ಬೇಡಂತ ಬರ್ತೀನಿ?
ಕರೆ.
ಏ ತಮ್ಮ, ಯಾಕ ನಿಂದೇನ್ ತಿಂದಿದ್ದ ಉಂಡಿದ್ದ?
ಏ
ನಮ್ಮ ಮನ್ಯಾಗ ನಾವ್ ಹೊಲ್ದಾಗ ನಾವ್ ಅದೇವು, ಎದ್ರ ಸಲಕ್ ಹೋಗಪ್ಪ ಹೋಗ್ನಿ.
ಅವ ಮರಿ ತಂದ ನಾ ನೋಡಿ ಬಾಯಿ ಹೇಳ್ತೀನಿ ಮತ್ತ.
ಎಲ್ಲ
ಮರಿ ಕೊಟ್ರ ಬೇಷ್, ಮತ್ ನಿಮ್ಗೇನ್ ಚಂದ ಮತ್ತ.
ಜಗಳ ತಕ್ಕೊಂಡು ಮಾಡಬೇಡ, ಸುಮ್ಮ ಹೋಗತ್ತ ಹೇಳ್ತೀನಿ.
ನಾ ಸುಮ್ಮ ಹೋಗ್ತೇನೆ, ಮರಿ ಕೊಡ್ರಿ ನಂಗ.
ಹಾ, ಎಲ್ಲಿ ಕೊಡೋಣ ಮರಿ?
ತಂದ ನೀವ.
ನಾವ್ ಚಂತನ ಮೇವ್ ಕಿತ್ತಲಾತೇವ್ ನೋಡಿ, ಇಲ್ಲಿ ಮೇವರಿ ನೋಡ್ತೀಯಲ್ಲ?
ನಾ ನೋಡಿಲ್ಲ ತಂದದವ.
ಇಲ್ಲ, ನಾವು
ಆ ಮುಂದೆ ನಾ ಹಿಂದೆ ಓಡ್ಕೊತ ಬರತ್ತೀನಿ.
ಹಿಂದಗಡೆ ಬ್ಯಾರೇನ ಅದಿತ್ತು ನೋಡು.
ನಾ ಒಟ್ಟ ಹುಡುಗನ್ ಬರ್ತಾನೆ ಬಿಡುಗ ಮರಿ ಕೊಡ್ತಾನ.
ಇಲ್ಲ, ನಾವು ಅದು ತಂದಿಲ್ಲ ಮರಿ.
ಏ ಕೊಡ್ತಿಲ್ಲ. ಏ ಹೇಳ ಬಾಯಿ ಅವ್ ಮತ್ತ.
ಏನ್ ಹೇಳ, ಒಂದಿಲ್ಲ ನನ್ ಕೂಡ, ನಾನು ಸಾಕ್ಷಾತ್ ನನ್ ಕೂಡ ಮುಂಜಾನೆ ಸುಟ್ಟು ಮೇವ್ ಕಿತ್ತೈತ್ ಮೊಮ್ಮಗ.
ಏ ಯಾರು ನೀನು? ಹಾ, ಏ ಹಿಂಗ್ಯಾಕ್ ಓಡಿ ಬರಲ್ಲ? ಎಲ್ಲಿ ತಂದಿ ಯಾರು ಮರಿ?
ಆದ್ರಿ.
ಏ ಎಲ್ಲಿದು ಮರಿ ಇದು?
ಇದು ಬಿಡ್ರಿ ನಮ್
ಏ ಬಿಡೆ.
ನಮ್ಮ ಮರಿ ಐತ್ರಿ ಇದು, ನಮ್ಮ ಮರಿ.
ಎಲ್ಲಿ ತಂದಿದ್ರ?
ನಮ್ಮ ಮರಿ ಐತ್ರಿ ಅದು.
ಏ ಎಲ್ಲಿ ತಂದಿದ್ರ?
ಬಿಡ್ರಿ, ನಮ್ಮ ಮರಿ ಐತ್ರಿ ಅದು.
ಏ ಕರೆ ಹೇಳ.
ನಮ್ಮ ಮರಿ ಐತ್ರಿ ಅದು.
ಕರೆ ಹೇಳ.
ನಮ್ಮ ಮರಿ ಐತ್ರಿ.
ಏ ಕರೆ ಹೇಳ.
ಯಪ್ಪ, ತುಡು ಮಾಡೀನ್ರಿ, ಹೊಡಿಬ್ಯಾಡ್ರಿ, ಹೊಡಿಬ್ಯಾಡ್ರಿ.
ನಿಂದ್ರ ಮಗನ ಇಲ್ಲಿ. ಎಲ್ಲಿದು ಇದು?
ಇದು ತುಡು ಮಾಡೀನ್ರಿ ಇದು.
ಯಾರು ತುಡು ಮಾಡಿ ಓ ಮಗನ ಇದನ್ನ?
ಆ ಕುರಿಯಾನ್ ಟಪ್ರ್ಯಾನ್ ಕುರಿಯಾನ್ ತುಡು ಮಾಡ್ಕೊಂಡ್ ಬಂದೀನ್ರಿ.
ಟಪ್ರ್ಯಾನ ಕುರಿ ಅಂದ ಇದ?
ಹಾಂ ರೀ.
ನಿಂದ್ರ ನಿಂದ್ರ.
ಅಣ್ಣಾರ, ಅಣ್ಣಾರ, ಇದು ನೀವ ತಗೋರಿ ಮರಿ, ಟಪ್ರ್ಯಾಗ ಹೇಳ್ಬೇಡ್ರಿ.
ಏ ಸೋಮ ನಿಂದ್ರ.
ಹಾಂ, ಟಪ್ರ್ಯಾಗ ಹೇಳ್ಬೇಡ್ರಿ ಅಣ್ಣ.
ತುಗೋ ಹೊತ್ಕೋ ಮರಿ.
ಇದು ಮರಿ ನೀವ ತಗೋರಿ.
ಮರಿ ಹೊತ್ಕೋ. ಮರಿ ಹೊತ್ಕಾರ.
ಅಲ್ರಿ ಅಣ್ಣ, ಹೇಳ್ಬೇಡ್ರಿ ಅಣ್ಣ.
ಮರಿ ಹೊತ್ಕೋ. ನಡಿ ಮಗನ, ಊರಾಗ ಹೋಯ್ತಾನ ಬಾ ನೀನ್.
ಕೊಡ್ತಿಲ್ಲ ಮರಿ ಎಲ್ಲಿತ್ತೆ?
ಎಲ್ಲಿ ಮರಿ ರೀ?
ಏ ತಮ್ಮ,
ಎಲ್ಲಿತ್ತೆ ಮರಿ?
ಎಲ್ಲಿ ಮರಿ ರೀ?
ಎಲ್ಲಿ ಮರಿ? ಯಾಕ ಏನ ಇದು ಬಾ, ಇದು ಜಬರ್ದಸ್ತ್ ಮಾಡ್ಲಕತ್ತಿದಿ?
ಬಾ ಮಗನ.
ನಾವ್ ಏನು ಇಲ್ಲ, ಮರಿ ತಗೊಂಡಿಲ್ಲ, ಹೋಗ್ರಿ.
ಈಗ ನೋಡ, ನಾಲ್ಕು ಮಂದಿ ಕರ್ಕೊಂಡ್ ಬರ್ತಾನೆ ಬಿಡುದ್ರ ಮತ್ತ.
ಯಾಕೋ ನೀನು ನೀನ್ ಯಾ ಹಿಂದಗಡೆ ಹುಡುಗ ಕೈ ಹಚ್ಚನಿ.
ಹುಡುಗರು ಬಿಡಂಗಿಲ್ಲ ಇವನ. ಊರಾಗ ನೀನು ನೋಡಿ ಹಂಗ ಮಾಡಿ ನಾಲ್ಕು ಮಂದಿ ಯಾಕೋ
ಬರ್ಲಿ.
ಏ, ಬಾ ಅಲ್ಲೇ ಬಾ.
ನೀನ್ ಚಂದಾಗಿ ಹೇಳ್ತೀನಿ ಕೇಳ, ಊರಾಗ ಇವ್ನ್ ಬಿಡುದಿಲ್ಲ ಹೋಗ್.
ಯಾಕೆ ಐತಿ ಊರಾಗ?
ಏ ಟಪ್ರ್ಯಾ.
ಕಟ್ತೀನಿ ಇವ್ನ.
ಏ ಏನೋ ಬಾಯಿ.
ಎದ್ರ ಸಲಾಗ್ಲಿ? ಏ ತಮ್ಮ ಬಾಯಪ್ಪ, ಬ್ಯಾಸಾತ ಮತ್ತ ಮರಿ ತುಡುಗ್ ಮಾಡಿ ಅಂತ ಹೇಳ್ಕೊಂಡ ಹಿಂಗ ಜಗಳ ತೆಗ್ದ ನೋಡ. ಹೇಳ ಬಾ ಇವಂಗ.
ಏ ಕಿಸ್ಬಾಯ್ ಹಡ್ಸಿಗಂಡ, ಬಾ ಇಲ್ಲ. ಮರಿ ಯಾರ್ದು?
ಏ ಮರಿ ನಂದ ಇದು. ಏ ಏ ಮರಿ ತುಡಿದ ಇವಣ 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 ಇವಣ.
ಏ ಅವನ ಇದ್ರ ನಮ್ಮ ಹುಡುಗನ ಕೊಳಗೆ ಯಾಕೆ ಬಿದ್ಯಾ? ಬಾ ನನ್ನ ಆಟೆ. ಆ ಏನ್ ನೋಡ್ತಿ?
ಬಾ ಬೀರ್ ನೋಡ್ಲಿ. ಇಲ್ಲಿ ನಿಂದ್ರ ನೋಡು.
ಬಡ್ದ ಬಡ್ತಿ ಏನ್ ಮುಂಜಾನೆ ಸುಟ್ಟ ನಮ್ಮ ಹುಡುಗನ.
ಏ ಏನು ಹಿಂಗ್ಯಾಕೋ ನಾಯಿ ಮೂಸಿ ನೋಡ್ದಾಗ ಮಾಡ್ಲಾತಿಲ್ಲ? ಏನ್ ನಾದಾಗಿದ ನೋಡ್ಲಾತೇನ ಅವ್ರದ?
ಏ ಚಿಗವ, ಇಬ್ರು ನೋಡಕ್ ಸೇಮ್ ಹಂಗದಾರಲ್ಲ ಅವ್ರು.
ಅವ್ರಂತ ಮಂದಿ ಇರ್ಬಾರ್ದ ಏನೋ? ನಿನ್ನ ಪತ್ರೋಳಿ ನನ್ನ ಮೊಮ್ಮಗ ನನ್ನ ಅಂತೇಳಿ ಐತಿ. ಮತ್ತ ಎದ್ರ ಸಲ ಅಂತದ ಒಂದ್ ಇತ್ತಂದ್ರ ನಾನು ಹೇಳ್ತೀನ ಅಂದ್ಕೇಂದ ಬೆನ್ನ ಚಪ್ಪಲಿ ಬಡ್ಸ್ಕೊಂಡ್ ಬಂದಿ.
ಏ ಚಿಗವ, ಇದು ಕ್ಯಾಟ್ ಹುಚ್ಚುಳಿ ಮಗ ಐತಿದ.
ಮತ್ ಹೆಂಗ ಅಪ್ಪ ಇವು ಇಂಥ
ಮೊನ್ನೆ ಮೊನ್ನೆ ಇವ್ನ ಹೆಂಡತಿನ ಮತ್ತೊಬ್ಬ ತಗೊಂಡ್ ಹೊಂಟಿದ. ಅದಕ್ಕ ಅದನ್ನ ಎಲ್ಲಾ ಬಗೆಹರಿಸಿ ಇವನ್ ಬೆನ್ ಹಚ್ಚಿ ಕಳ್ಸಿನ.
ಹಿಂಗ ಮಾಡಿ ಯಾರ ಕರೆ ಬಡಸ್ಕೊಂಡಿ ಸುಮ್ಮ ಆಗ್ಯಾನ. ಏನೋ ನೀನ ಹುಚ್ಚಿ ಹುಚ್ಚಿ, ಏನೋ ನೀನ ಹುಚ್ಚಿ ಮಾಡಿ.
ತಗೋ, ಅಡಮರಿ ತಗೊಂಡ್ ನಡಿಯ.
ತಗೊಂಡ್ ಹೋಗ.
ನಿಮ್ಗೆ ಪುಣ್ಯ ಬರ್ಲಿಪ್ಪ. ಮಾನ್ಯ ನೀವು ಅಲ್ಲಿ ಬಂದ್ ನೀವ ಎಲ್ಲಾ ಬಗೆಹರಿಸಿ ಕಳ್ಸಿದ್ರಿ, ಮತ್ತೆ ಈಗ ಮರಿನು ಪಾಪ ನೀವ ತಂದ್ ಕೊಟ್ಟಿರಿ.
ನಿನ್ನ ಹಿಂಗ ಏನ ಮಾಡಾಕತ್ರ ನಿನ್ನ ಒದತಾರ ನೋಡ ಮತ್ ಮೆತ್ತಗಾಗಂಗ.
ಏ ಇಲ್ಲಲ್ರಿ.
ಇನ್ನೊಟ್ಟು ಓದಿಲ್ಲಪ್ಪ ಇವನು.
ನನ್ನ ಮರಿ ನಾ ತಗೊಂಡ್ ಹೋಗ್ಬಿಡ್ತೀನ್ರಿ.
ತಗೊಂಡ್ ನಡಿಯ. ಏ ಕೊಡ ಮರಿಯ.
ಏ ಇವ್ ಹೇಳ್ರಿ, ಇನ್ನೊಮ್ಮೆ ಕುಡಿಯಾಕ ಬರ್ಬಾರ್ದು ಹೇಳ್ರಿ ಇವಾಗ.
ನೋಡು ಗಜ. ಏ ನಡಿ.
ಇಲ್ಲ.
ನಡಿ ನಡಿ ನಡಿ. ಹೋಲ್ ಬಿಡ್ ಚಿಗ, ಇಂತ ಬಾ ತಲಿ ಕೆಡ್ಸ್ಕೋಬೇಡ. ಇಬ್ರು ಹುಡುಗರು ಒಂದ ಹೋಲಿಕೆ ಐತಿ. ಆ ಮೊದಲ ಟಪ್ರ್ಯಾ ಹುಚ್ಚುಳಿ ಮಗ ಐತಿ ಅದ.
ಆ ನನ್ನ ಮೊಮ್ಮಗನ ಬೇಡತ್ತೇನಪ್ಪ ಯಾಕಿರೋದು ಬಾಡೆ ಒಯ್ದು ಕೇರಂದು.
ಹಾ ಆತಲ್ವಾ, ನಮ್ದು ಹೊಲ್ದಾಗ ದಗದೈತಿ ಹೋಕ ನಾನು.
ಯಾಕೆ ಹೋಗಲ್ ಹೋಗ್ಯಪ್ಪ, ನಾವು ಕಸ ಕಿತ್ತೆ ಹೋಗಿನ.
ಕಿತ್ತುವ.
ಹಾ.
ಯಪ್ಪ, ಉಣ್ಣಿಗೇನು ಬುದ್ಧಿನೇ ಇಲ್ಲಪ್ಪ ಇವಾಗ. ಅಂದ್ರೆ ನಿನಗೆ ಉಣ್ಣಿ ಹೊರ್ತನ. ಹಾಂ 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 ಸಾವ್ಕಾರ ಹಿಂಗ್ಯಾಕೆ ಮಾಡತ್ತದ ಹುಚ್ಚರ್ಗತ್ಲೆ? ತಲೆ ಕೆಟ್ಟತ್ತೇನು? ಐದಾರು ದಿವ್ಸಕ್ಕೊಂದು ಇಕ್ಕಟ್ಟು ಹೊಂಟಾರಲ್ಲ ಹೊಂಟಾವು. ಅದ್ರಾಗ ಶುಗರ BP ಭಾಳಪ್ಪ. ಇದು BP ಅದತ್ತು, ಇದಕ್ಕೆ ನಿನಗೆ ಪೇಪರಿ ಅದತ್ತು, ಹಾರ್ಟು ಅಂತೂ ಭಾಳ ಐತೆ ಹೇಳ್ಯಾರ ಡಾಕ್ಟರ್ಗಳು. ನೋಡ್ರಿ ಬರೋಕೆ ಭಾಳ ಅಡ್ಡಾಡತ್ತ ಹುಚ್ಚರ್ಗತ್ಲೆ.
ಸೊಗರ ಹಿಂಗ್ಯಾಕೆ ಮಾಡತ್ರಿ ಹುಳ ಕಡ್ದಂಗ?
ಹಾ?
ತೆರೆ ಹುಳ ಬಿದ್ದಾಗ ಹಿಂಗ್ಯಾಕೆ ಮಾಡತ್ರಿ? ಆ ಕಡೆ ಈ ಕಡೆ ಮಾಡ್ಯಾಡತ್ತಿರಲ್ಲ ದಿನ ಅಂತ ಸುಬಾತಿ ಚಲೋ ಇದ್ದವ್ರ.
ಏ ಮಂಜಾಳ ಹುಲಿ, ಅದು ನೀನು ತಿಳಿದಿಲ್ಲ ಹರಿಬಾ. ಅದು ನಮ್ಗೆ ನನ್ನ ಸಂಗತಿ ನನಗೆ ಗೊತ್ತದ.
ಏನು ಹೇಳ್ರಿ, ಹಂಗೆ ಅಡ್ಡಾಡ್ಬೇಡ್ರಿ, ಏನು ಹೇಳ್ರಿ?
ಅದು ನನಗೆ ಗೊತ್ತದ.
ನಿಮ್ಗೆ ಗೊತ್ತು ಬಿಡ್ರಿ ಕರೆ, ನನಗೊಟ್ಟು ಹೇಳ್ರಿ.
ನಾಲ್ಕು ಮಂದಿ ಕೂಡ ಹಣ್ಣಾಗ ಒದ್ದಾರ ನನ್ನ. ಒದಿದ್ರೆ ತಿರುಗಾಡಿ ಒದ್ದಾರ.
ಕರೆ ಕರೆ ಹೋದಾರ್ರಿ ಗೌಡ್ರೆ. ಈಗ ಒದ್ಸೋ ಮಂದ ಬಿಟ್ರಿ ನೀವು. ಚಪ್ಪಲ್ ಹಾಕೊಂಡ್ ಹೋದಾರ ಏನು ಬರಗಾಲ ಹೋದಾರ್ರಿ? ಅಲ್ರಿ ಗೌಡ್ರ, ನೀವು ಎಂದೂ ಒದ್ಸೋ ಮಂದಿಲ್ಲ, ಇದೆಲ್ಲ ಎಂದಾಗೈತ್ರಿ?
ನಿನ್ನೆ ಅದು ಎಲ್ಲ ಆಗಿದ್ ನಿನ್ನೆ. ನೀ ಎಲ್ಲೇ ಹೋಗಿದ್ಲೆ ಹಾಳಾಗಿ? ನೀ ಒಂದ್ ಜಾಗದ ಬಗ್ಗೆ ನೀ.
ಭಾಳ ಹೋದಾರೇನ್ರಿ?
ಕರ್ಗಾಲ ಹಡ್ಸಿಕ ನಮಗ ಏನ್ ನಾನು ಹೊಗಳಾಕತ್ತೇನೋ ಏನು ಉಗುಳಾಕತ್ತೇನೋ? ನಾ ಹೊಲ್ಸ್ಕೊಂಬಂದಿದ್ದೀವಿ, ಏನು ಪಾಡಾಗೈತ?
ಗೌಡ್ರ, ನಿಮ್ನ ಕೇಳತ್ತಿದ್ರಿ, ತಲೆ ಯಾಕೆ ತೋರ್ಸಳತ್ರಿ? ಏನು ಒಬ್ಬನ ಹೋದಾನ ಏನು ಭಾಳ ಮಂದಿ ಕೂಡಿ ಹೋದಾರ್ರಿ?
ಅವ್ರ ಜೊತೆ ಕೂಡ ನೀವೇ ಒದಿಬೇಕಂತ ಮಾಡಿದಿನ?
ಏ ಹಂಗಲ್ರಿ ಗೌಡ್ರ, ಅದಕ್ಕೆ ಮಂದಿ ಭಾಳ ಗಿಳ ಹೋದಾರ ಅಂತ ನಾ ಕೇಳತ್ತನ್ರಿ. ನೀವು ಬಾಯದು ಮಾಡ್ಲಿಲ್ರಿ ನಾವಾಗ.
ಅಲ್ಲಿ ಒಲೆ ಅದು ಏಟ್ರ ಚುಚ್ಚು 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 ಮಾತಾಡ್ಲತ್ತಿ. ನನಗೆ ಒದ್ದಿದ್ ನಿನ್ ಪಾಡಾಗೈತಿನ?
ಯಪ್ಪೋ ಶಿವ. ಒದ್ದಿದ್ ಪಾಡಾದ್ರ ನಾ ಕೇಳ್ತೀನಿ ರೀ ಗೌಡ್ರ.
ಉಳ್ಳಾಡ್ಸಿ ಒದ್ದಾರ, ಹೇಳ್ಕೊಂಡ್ರು ಬಿಟ್ಟಿಲ್ಲ ಅಲ್ಲಿ.
ಎಷ್ಟು ಮಂದಿ ಇತ್ತು ರೀ?
ಅಲ್ಲ, ನಿನ್ನ ಕರ್ಗಾಲ ತಳಿನ ಅಡ್ಡಿ, ಅವ್ರು ಒದ್ಯಾಗ ಕಡ್ಯಾಕಾಗಿ ಬರ್ದಾರ ರಗಡಾಗೈತೆ. ಅವ್ರ ಮಂದಿ ನಡೆಸ್ಕೊತ ಕುಂದ್ರಲ್ಲ ಅಲ್ಲೇ.
ಗೌಡ್ರ, ಅವ್ರು ಒದ್ಯಾಗ ಒತ್ತ ಫೋನ್ ಮಾಡೋಕಿಲ್ರಿ ನಂಗೆ.
ಅಂದ್ರೆ ನೀವೊಬ್ಬ ಬಂದು ಒದಿಬೇಕಂತ ಮಾಡಿದಿನ? ಅಲ್ಲಿ ಒಲೆ ನಿನಗೆ ಬುದ್ಧಿ ಗಿದ್ದಿ ಐತಲ್ಲ?
ಅವ್ರು ಒದ್ದಾರ ಹೋಲ್ ಬಿಡ್ರಿ, ಈಗ ಮುಂದಿನ ದಾದ ಹೇಳ್ರಿ. ಸುಮ್ಮನೆ ನೀವು BP ಹೆಚ್ಚಾಗಿ ಯಾಕಂದ್ರೆ ಒದರ್ಬೇಡ್ರಿ. ಒದ್ಸೊಂದು ಬ್ಯಾಣಿಗಾಗಿ ಸಂಕಟಕ್ಕಾಗಿ ಒದರ್ಬೇಡ್ರಿ ನನ್ನ ಮುಂದೆ. ಹೆಂಗಾದ್ರೂ ರಗಡ್ ಓದ್ಸೊಂಡ್ ಬಂದಿರಿ. ಗೌಡ್ರ, ನಾ ಇಲ್ಲ ಹೇಳಿ ಒದ್ದಾರ್ರಿ ನಿಮ್ಮನ್ನ. ಈಗ ನಡ್ರಿ ಬೇಕಾರೆ. ನಾನು ಮುಂದೆ ಒದಿಲ್ಲ ಅವ್ರು.
ಅಂದ್ರೆ ನಿನ್ನೇನು ಇನ್ನಟ ಅವ್ರು ಒದಿಬೇಕು, ನೀವು ನಿಂತು ನೋಡೋದೆ?
ನಿಮ್ಮನ್ನ ನೋಡಂಗಿಲ್ರಿ ಗೌಡ್ರ. ಅವ್ರು ಒದಿಲಾಕತ್ತಾರ ಅಂದಾಗ ನಾ ಅವ್ರನ್ನ ಒಂದ್ ಕೈ ನೋಡ್ತೇನೆ.
ಹಾ ಹಾ ಹಾ, ಅವ್ರು ನೋಡವ ನೀ?
ಹೌದ್ರಿ, ಇನ್ನು ಬಂದ ಮಕ್ಕಳ್ರಿ. ನಿಮ್ಮನ್ನ ಒದ್ದಾರ ಅಂದ್ರೆ ನನಗೆ ತಾಪ ಬರ್ದ್ರಿ. ಆ ಮಕ್ಕಳನ್ನ ಒಂದ್ ಕೈ ನೋಡೇ ಬಿಡ್ತೇನ್ರಿ. ನಡ್ರಿ ಬೇಕಾರ.
ಭಾಳ ಒದ್ದಾರ ಹೋ ಹರಿ ಬಾ, ಒದಿದಂದ್ರೆ ಏನ ಕಂಡಾಪಟ್ಟಿ ಒದ್ದಾರ. ಈಗ ಹೋಗುನತೆ.
ನಡ್ರಿ.
ನೋಡ್ಲಿ, ಮತ್ತ ಅವ್ರು ಹಿಂಡ ಮಂದಿ ಗೊಳೆದಾರ, ಮತ್ತ ಅವ್ರನ್ನ ಮತ್ತ ಸಡ್ ಬಿಡ್ದಾರ, ವಾತ ಒದಿಬೇಕು ಮತ್ ನೀ.
ಆ ನೋಡ್ಯಾರ ನೋಡತ್ರಿ ನೀವು. ಆ ಮಕ್ಕಳು ಒದ್ಲ ಕರೆಂಟ್ ಕಂಬದ ಮ್ಯಾಗ ಒಣಾಕ್ತಾನ.
ಭಾಳ ಮಂದಿ ಇದಾರ ಹೋ ಹರಿಯ, ನೋಡು.
ಏ ಅವ್ನು ಭಾಳ ಮಂದಿ ಬೇಕಾದಷ್ಟು ಮಂದಿ ಇಲ್ಲ ಹೇಳ್ರಿ.
ಹೋಗುಣ.
ಒಬ್ಬೊಬ್ರನ್ನ ದುರ್ಗನ ಅವತಾರ ತಾತನ.
ನಡಿ ಹೋಗೋಣ ಹಂಗಾದ್ರೆ.
ಹಾ, ಹೋಗ್ರಲ್ಲ.
ನಡಿ ಹಂಗಾದ್ರೆ.
ಗೌಡ್ರ, ಅವ್ರು ಎದಕ್ಕೆ ಒದ್ದಾರ ಅನ್ನೋದು ಒಂದು ಸ್ವಲ್ಪ ಸೂಚನೆ ಹೇಳ್ರಿ ನೀವು.
ಏ, ಅದನ್ನೆಲ್ಲ ತಗೊಂಡು ಏನ್ ಮಾಡವು? ಒಟ್ಟು ಒದ್ದಾರ, ಹಣ್ಣಿಗೆ ಒದ್ದಾರ ನಾನು.
ಆ ಸೂಚನೆ ಹೇಳಿದ್ರಂದಾಗ್ರಿ, ಅದ್ರ ಮ್ಯಾಗ ನಾವು ಒದಕಿರಿ. ಮಾರಿ ಮಾರಿದ್ರೆ ಒದಿಲಿ, ದುಬ್ಬದಾಗ್ರೆ ನಿತ್ತ ಜಾಡ್ಸಿ ಒದಿಲಿ, ಕುಂಟಿ ಮ್ಯಾಗಾರ ಒದಿಲಿ.
ಹ್ಮ್ ಹ್ಮ್ ಹ್ಮ್
ನೀವು ಹೇಳಿದ್ರ ಅದ್ರ ಮ್ಯಾಗ ಒದಿಕಿರಿ ನಾನು.
ಹಿಂಗ?
ಹ್ಞೂ ರೀ.
ಈಗ ನಿನ್ನ ಮುಂದೆ ಅದನ್ನ ಹೇಳ್ಬೇಕಾ ಏನು ಒಟ್ಟು?
ಏ, ಒಂದ್ ಸ್ವಲ್ಪ ಸೂಚನೆ ಹೇಳಿದ್ರೆ ಬರ್ಬಿಡ್ರಿ.
ಬಾಯ್, ಅದು ಏನೇನಾತಂದ್ರೆ,
ಹ್ಞೂ ರೀ.
ಹಿಂಗಾಗಿತ್ತು ಸೊಳಿ ಮಗಂದಿದ.
ಈ ಲಪಡ್ತನ ಮಾಡ್ರಿ ಆ ಗೌಡ್ರ ನೀವು.
ಹ್ಞೂ, ಅದು ನನಗೆ ಏನಾತಂದ್ರ ಅದು ಒಂದು ನಮನಿ ಏನು ಒಟ್ಟ ಹುಚ್ಚಿಡ್ದಂಗೆ ಆಗಿಬಿಡ್ತ.
ಹ್ಞೂ ರೀ.
ಹುಚ್ಚಿಡ್ದಂಗೆ ಆಗಿಬಿಡ್ತು. ಹಿಂಗಾಗಿ ಆಕಿ ಗಂಡನ ತಂದ್ಕೆ ಅಂದ ಈ ನಾಟಕ ಮಾಡಿಬಿಟ್ಲ ಆಕಿ.
ಹ್ಞೂ ಹ್ಞೂ.
ಈಕಿ ಆ ನಮನಿ ಆಕಿ ನನ್ನ ಬದ್ಸಾಳ ಅಂದ್ರೆ ಒಟ್ಟ ನನ್ನ ತಲೆಯಾಗ ಹುಳನ ಬಿದ್ದೈತಿ. ಇದ್ರಾಗ ನಾ ಗೆದ್ದ ಗೆಲ್ಬೇಕ.
ಗೆದ್ದೆ ಗೆಲ್ತಿರಲ್ಲ ನೀವು.
ಹೆಂಗು ನೋಡು.
ಗೌಡ್ರ, ಆಕಿ ಹೆಂಗ ನಾಟಕ ಮಾಡಿ ನಿಮ್ಮನ್ನ ಒದಿ ಒದಿ ವೈಸಾಳ, ನಾವು ನಾಟಕ ಮಾಡಿ ಆಕಿನ ಸಂಸಾರ ಒಟ ಹಿಡ್ಸೋಣ.
ಹಾಂ. ಹಾಂ. ಸಂಸಾರ ಒಟ್ಟ ಹಿಡ್ಸುದ?
ಹಾ.
ಇದು ಹೆಂಗೆ ಆಕತ್ವ?
ನಾಟಕ ರೀ. ಆಕಿ ನಾಟಕ ಮಾಡಿ ನಿಮ್ಮನ್ನ ಒದಿಸಿಲ್ಲ, ನಾವು ಹಂಗ ನಾಟಕ ಮಾಡಿ ಸಂಸಾರ ಒಟ ಹಿಡ್ಸೋನು.
ಅದ ಹೆಂಗೆ ಆಕತ್ತಿತ್ವ?
ಗೌಡ್ರ, ಇಂಥ ಐಡಿಯಾಕ 6 ತಾಸು ರಾತ್ರಿಯಾಗ ಎಬ್ಸ್ರಿ ನೀವು ಅಂಟರ್ಗಾಲ್ ಕೊಟ್ಟು ಹೇಳ್ತಾನ.
ಹೆಂಗೆ ಹೆಂಗೆ ಮಾಡುದಿತ್ವ ನೀ ಅದನ್ನ? ನನಗೇನು ತಿಳಿಯವಲ್ದು ಇದು ಹರಿಬಾ.
ನೀವು ಹೇಳ್ತಾನೆ ಬರೀಲಿ.
ಹ್ಞೂ.